ಭಾನುವಾರ ಸರ್ಕಾರಿ ರಜೆ ಇದ್ರೂ ಕೂಡ ಅಂಚೆ ಇಲಾಖೆ ನೌಕರರು ಕರ್ತವ್ಯ ನಿರ್ವಹಿಸುವುದರ ಮೂಲಕ ಅಣ್ಣ ತಂಗಿಯರ ಹಬ್ಬ ರಕ್ಷಾಬಂಧನಕ್ಕೆ ಮೆರುಗು ತಂದಿದ್ದಾರೆ. ಸೋಮವಾರ ರಕ್ಷಾಬಂಧನದ ಹಿನ್ನೆಲೆಯಲ್ಲಿ ದೂರದ ಊರುಗಳಿಂದ ಬಂದಿರುವಂಥ ರಾಖಿಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾದ ವಿಳಾಸಕ್ಕೆ ತಲುಪಿಸಬೇಕು ಅಂತ ಬಾಗಲಕೋಟೆ ನಗರದ ಅಂಚೆ ಇಲಾಖೆಯ ನೌಕರರು ರವಿವಾರದಂದು ಕೂಡ ಕರ್ತವ್ಯ ನಿರ್ವಹಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅಂಚೆ ಪೇದೆಗಳು ಅಥವಾ ಪೋಸ್ಟ್ ಮ್ಯಾನ್ಗಳು ಅಂಚೆ ಮೂಲಕ ಬಂದಿರುವಂಥ ರಾಖಿಗಳನ್ನು ಸರಿಯಾದ ಸಮಯಕ್ಕೆ ಸರಿಯಾದ ವಿಳಾಸಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಸೊ ಭಾನುವಾರದಂದು ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಅಂಚೆ ಇಲಾಖೆಯ ಮೂಲಕ ಬಂದಿರುವಂಥ ಸಾವಿರಾರು ರಾಖಿಗಳು ಬರುತ್ತಲ್ಲ, ರಕ್ಷೆಗಳು ಅಂಚೆ ಅಣ್ಣನ ಒಂದು ಕರ್ತವ್ಯ ನಿಷ್ಠೆಯಿಂದ ಈ ಒಂದು ರಕ್ಷೆಗಳು ತಲುಪಬೇಕಾದ ವಿಳಾಸವನ್ನು ತಲುಪಿವೆ. ಅಂಚೆ ಇಲಾಖೆಯ ಈ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ಸಂಡೇ, ಭಾನುವಾರ, ಎಲ್ಲರೂ ಮಜಾ ಮಾಡ್ತಾ ಇದ್ದೀವಿ. ಆದರೂ ಅಂಚೆ ಇಲಾಖೆಯವರು ನಮ್ಮ ಸಲುವಾಗಿ ಈ ರಕ್ಷಾಬಂಧನದ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸೊ thank you. ಇವತ್ತು ಸಂಡೇ, ಭಾನುವಾರ, ಎಲ್ಲರೂ ಮಜಾ ಮಾಡ್ತಾ ಇದ್ದೀವಿ. ಆದರೂ ಅಂಚೆ ಇಲಾಖೆಯವರು ನಮ್ಮ ಸಲುವಾಗಿ ಈ ರಕ್ಷಾಬಂಧನದ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸೊ thank you. ಇವತ್ತು ಸಂಡೇ, ಭಾನುವಾರ, ಎಲ್ಲರೂ ಮಜಾ ಮಾಡ್ತಾ ಇದ್ದೀವಿ. ಆದರೂ ಅಂಚೆ ಇಲಾಖೆಯವರು ನಮ್ಮ ಸಲುವಾಗಿ ಈ ರಕ್ಷಾಬಂಧನದ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸೊ thank you. ಇವತ್ತು ಸಂಡೇ, ಭಾನುವಾರ, ಎಲ್ಲರೂ ಮಜಾ ಮಾಡ್ತಾ ಇದ್ದೀವಿ. ಆದರೂ ಅಂಚೆ ಇಲಾಖೆಯವರು ನಮ್ಮ ಸಲುವಾಗಿ ಈ ರಕ್ಷಾಬಂಧನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.